ಕೇಳ್ತಾ ಇದ್ರು. ಏನಾಗಿರುವಂಥದ್ದು ಮೇಡಮ್ ಈಗ?
ಸರ್, ಇಲ್ಲಿ ಮಿಸ್ಕಮ್ಯುನಿಕೇಶನ್ ಆಗಿದೆ. ಅವ್ರು BG ತಂದ್ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಕ್ಯಾಶಿಯರ್ ಹತ್ರ ತಂದ್ಕೊಟ್ಟಿದ್ದಾರೆ. ಬಟ್ ಅದು ನಮಗೆ ಇಲ್ಲಿ ಗೊತ್ತಾಗಿಲ್ಲ. ಸೊ ಹಂಗಾಗಿ ಅದು ಟೆಂಡರ್ ಕ್ಯಾನ್ಸಲ್, ಅಂದರೆ ಓಪನ್ ಮಾಡಬೇಕಾದ್ರೆ ಅದನ್ನ ಕ್ಯಾನ್ಸಲ್ ಆಗಿದೆ. ಅದನ್ನು ಅವ್ರು ಬಂದು ಅದಕ್ಕೆ ಗಲಾಟೆ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಈಗ ನಿಮ್ಮ ಈವರೇ ಕೂಡ ಹೇಳಿ ಅದನ್ನ ಕ್ಯಾನ್ಸಲ್ ಮಾಡಿಸಿದ್ದಾರೆ ಅಂತ ತಾವು ಹೇಳಿದ್ರಂತೆ, ಅದೇ ಹೌದಾ ಮೇಡಮ್? ಹಂಗಾಗಿರುತ್ತಾ? ಹರ್ಷ
ಸರ್, ಅವ್ರು BG ತಂದ್ಕೊಟ್ಟಿಲ್ಲ ಅಂತ ಹೇಳಿರೋದ್ರಿಂದ ಅವರು ಕ್ಯಾನ್ಸಲ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ರು ಸರ್.
ಯಾರು ಹರ್ಷ ಅವರು?
ಹೌದು ಸರ್.
ಹರ್ಷ ಅವ್ರು ಎಲ್ಲಿ ಇರ್ತಾರೆ ಮೇಡಮ್? ಹರ್ಷ ಅವರು ಏನು ಡಿಸಿಗ್ನೇಷನ್ ಅವ್ರದ್ದು, ಎಲ್ಲಿರ್ತಾರೆ ಅವರು? ಆಫೀಸ್ಗೆ ಯಾಕೆ ಬರ್ತಿಲ್ಲ?
ಸರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸರ್ ಅವರು.
ಯಾಕೆ ಮೇಡಮ್ ಆಫೀಸಿಗೆ ಬರಲಿಲ್ಲ? ರಜೆ ಇದ್ದಾರೆ ಇವತ್ತು.
ಸರ್, ಅವ್ರದ್ದು ಎಕ್ಸಿಕ್ಯೂಟಿವ್ ವರ್ಕ್ ಇರೋದ್ರಿಂದ ಇನ್ಸ್ಪೆಕ್ಷನ್ಸ್ ಎಲ್ಲ ಇರುತ್ತೆ ಮತ್ತು ಮೀಟಿಂಗ್ಸ್ಗೆಲ್ಲ ಅಟೆಂಡ್ ಮಾಡಬೇಕಾಗಿರುತ್ತೆ ಸರ್.
ಅಲ್ಲ, ಏನಾದರೂ ನಿಮಗೆ ಹೇಳಿ ಹೋಗಿಯಾರಾ ಹೇಗೆ ಅಂತ ಅದನ್ನು ತಮ್ಗೆ ಹೇಳಿ?
ಸರ್, ನಮಗೇನು ಹೇಳಲ್ಲ ಸರ್, ನಮಗೇನು ಹೇಳಿರಲ್ಲ ಸರ್.
ಹಾಂ, ಅಲ್ಲ, ಆಫೀಸಿಗೆ ಬಂದಿದ್ರಾ ಅವರು? ಆಫೀಸ್ಗೆ ಬರಲ್ಲ ಅನ್ನೋ ಒಂದು ದೂರಿದೆ ಅದಕ್ಕೆ.
ಸರ್, ಇಲ್ಲ, ಬರ್ತಾರೆ ಸರ್.
ಎಷ್ಟು ವರ್ಷಕ್ಕೆ ಒಂದ್ಸಲ ಬರ್ತಾರೆ? ಎಷ್ಟು ವಾರ, ತಿಂಗಳು?
ಇವಾಗ ಮೇಡಮ್ BG ಕೊಟ್ಟಿದ್ದಾರೆ ಅವರು, ಆದ್ರೂ
ನನಗೆ
ಓಪನ್ ಮಾಡಿ
ಕೂಡ ಯಾಕೆ ಮಿಸ್ ಆಯ್ತು ಅಂತ ಇವಾಗ ನಿಮ್ಮ ಅಧಿಕಾರಿಗಳ ಗಮನಕ್ಕೆ ಬರ್ದೇನೆ ಅವ್ರು ಮಿಸ್ ಆಗೋಕೆ ಸಾಧ್ಯ ಇಲ್ಲ. ಇಲ್ಲಿ ಕೊಂದು ಬಂದು ಕಚೇರಿ ಕೊಟ್ಟಿದ್ದಾರೆ, ಆದ್ರೂ ಅದು ಹೆಂಗ್ ಮಿಸ್ ಆಯ್ತು ಅಂತ.
ಮೇಡಮ್, ಅವ್ರು ಹೇಳ್ತಾರೆ ಗುತ್ತಿಗೆದಾರರು ನಾವು BG ಕೊಟ್ಟಿದ್ದೀವಿ, ಉದ್ದೇಶಪೂರ್ವಕವಾಗಿ ನಮ್ಮ 4 ಟೆಂಡರ್ಗಳು ಉಳಿದಂತ ಅವ್ರದ್ದು ಮಾಡ್ಯಾರೆ ಅನ್ನೋಂಥದ್ದು ಹೇಳ್ತಾ ಇದ್ದಾರೆ ಮೇಡಮ್. ಹೆಂಗ್ ಮಿಸ್
ಸರ್, ಯಾವ್ದನ್ನೂ ಉದ್ದೇಶಪೂರ್ವಕವಾಗಿ ಏನಾಗಿಲ್ಲ, ಇಲ್ಲಿ ಮಿಸ್ಕಮ್ಯುನಿಕೇಷನಲ್ಲಿ ಆಗಿದೆ ಸರ್, ಅದನ್ನ ಸರಿ ಮಾಡ್ತಾರೆ
ಹೆಂಗ್ ಸರಿ ಹೆಂಗ್ ಮಾಡ್ತೀರಾ ಮೇಡಮ್? ಈಗ ಅವ್ರ ಟೆಂಡರ್ ಈಗ ಕ್ಯಾನ್ಸಲ್ ಆಗಿದೆ, ಹೆಂಗ್ ಮಾಡ್ತೀರಾ ಮೇಡಮ್ ಸರಿ ಅಂದ್ರೆ? ಈಗ ಬೇರೆಯವ್ರಿಗೆ ಆಗಿದೆ, ಹೆಂಗ್ ಮಾಡ್ತೀರಾ ಮೇಡಮ್ ಸರಿ ಅಂದ್ರೆ?
ಸರ್. ಸಾಹೇಬ್ರು ಬರಬೇಕು, ಸಾಹೇಬ್ರ ಜೊತೆ ಮಾತಾಡ್ಬೇಕು ಸರ್.
ಏನೋ ರೈಟಿಂಗಲ್ಲಿ ಕೊಟ್ಟಿದ್ರಂತಲ್ಲ, ಏನು ಮೇಡಮ್ ಅವ್ರಿಗೆ ಏನು ರೈಟಿಂಗಲ್ಲಿ ಕೊಟ್ಟು?
ಏನು ರೈಟಿಂಗಲ್ಲಿ ಏನು ಕೊಟ್ಟಿಲ್ಲ ಸರ್.
ಅಲ್ಲ, ಒತ್ತಡ ಅವರು ಇವರು ಇಂಜಿನಿಯರ್ ಒತ್ತಡದಿಂದ ನಾವು ಇದನ್ನ ಮಾಡ್ದೋ ಅಂತ ಏನೋ ರೈಟಿಂಗಲ್ಲಿ ಕೊಡ್ತಾ ಇದಾರಂತಲ್ಲ ಮೇಡಮ್. ಕೊಡ್ತಾ ಇದ್ದೀರಾ ಮೇಡಮ್ ಈಗ ರೈಟಿಂಗಲ್ಲಿ?
ಸರ್, ಸಾಹೇಬ್ರು ಬರಬೇಕು ಸರ್, ಸಾಹೇಬ್ರು ಬರಬೇಕು.
ಮೇಡಮ್ ಇನ್ನೊಂದು NOC
ಇವಾಗ ನೀವು ಬರ್ಕೊಟ್ಟಿದ್ರಿ madam ಲೆಟರ್ಗೆ ಏನಂತ ಬರ್ಕೊಟ್ಟಿದ್ರಿ, ಏನ್ ಕಾರಣ ಕೊಟ್ಟಿದ್ದೀರಾ ಅಂತ?
ಸರ್, BG ಅದೇ ಅವ್ರು ಕ್ಯಾಶಿಯರ್ ಕೊಟ್ಟಿರೋದು, ನಮಗೆ ಅವ್ರು ಕೊಟ್ಟಿರೋದು ನಮ್ಗೆ ಗೊತ್ತಿರಲಿಲ್ಲ ಸರ್. ಹಂಗಾಗಿ ಅದಕ್ಕೆ ಅದನ್ನು ಕ್ಯಾನ್ಸಲ್ ಆಗಿದೆ ಅಂತ ಅಂದ್ಬಿಟ್ಟು ಬರ್ಕೊಟ್ಟಿರೋದು ಸರ್.
ಅಲ್ಲ, ಅವ್ರು ಹೇಳ್ತಾರಂಥದ್ದು ಹರ್ಷ ಅವ್ರು ಹೇಳಿದ್ರು, ಅದಕ್ಕೆ ನಾನು ಕ್ಯಾನ್ಸಲ್ ಮಾಡ್ಕೊಟ್ಟಿದ್ದೀನಿ, ನೀವು ಬರ್ಕೊಟ್ಟಿದ್ದೀರಿ ಅಂತ ಹೇಳ್ತಾರೆ ಅವರು.
ಸರ್, ಆಸ್ ಹೈಯರ್ ಅಥಾರಿಟಿ ಅವ್ರದ್ದು ಇನ್ಸ್ಟ್ರಕ್ಷನ್ಸ್ ಏನಿರುತ್ತೆ ನಾವು ಅದು ಫಾಲೋ ಮಾಡಬೇಕಾಗುತ್ತೆ ಸರ್.
ಮೇಡಮ್ ಮತ್ತೊಂದು NOC ಕ್ಲಿಯರೆನ್ಸ್ಗೆ ಏನೋ ತುಂಬ ಲಂಚ ಕೇಳ್ತಿದ್ದಾರೆ ನಾವು.
ಸರ್, NOCಗೂ ನಮಗೂ ಟೆಕ್ನಿಕಲ್ಗೂ ಸಂಬಂಧ ಇಲ್ಲ ಸರ್.